ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಚಂಪಾಷಷ್ಠಿ ಜಾತ್ರೆಯ ಮಧ್ಯೆ ನಡೆದ ಭವ್ಯ ಸ್ವಚ್ಛತಾ ಅಭಿಯಾನದಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಸೇರಿ ರಸ್ತೆ ಬದಿ ಪ್ಲಾಸ್ಟಿಕ್ ಮತ್ತು ಕಸಗಳನ್ನು ಸಂಗ್ರಹಿಸಿ ಗೋಣಿಚೀಲದಲ್ಲಿ ತುಂಬಿ ಇಟ್ಟಿದ್ದರು. ಆದರೆ ಜಾತ್ರೆಯ ಕೆಲಸದ ಒತ್ತಡದಿಂದ ಕೆಲವು ಚೀಲಗಳು ಇನ್ನೂ ಕಸವಿಲೇವಾರಿ ಘಟಕಕ್ಕೆ ಸಾಗದೆ ವೆಂಕಟಾಪುರ ಭಾಗದಲ್ಲೇ ಉಳಿದಿದ್ದವು. ಇದೇ ಸಮಯದಲ್ಲಿ ಹಾಸನದಿಂದ ಬಂದ ಗುಜುರಿ ಹೆಕ್ಕುವವರು ಗೋಣಿಚೀಲ ತೆರೆದು ಬಾಟಲಿ, ಗುಗುರಿ ವಸ್ತು ಮತ್ತು ಚೀಲಗಳನ್ನು ಮಾತ್ರ ತೆಗೆದುಕೊಂಡು ಉಳಿದ ತ್ಯಾಜ್ಯಗಳನ್ನು ಅಲ್ಲಿ ಸುರಿಯಲು ಪ್ರಾರಂಭಿಸಿದರು. ಈ ಘಟನೆ ಗಮನಿಸಿದ ಸ್ಥಳೀಯರಾದ ನಯನ ಕೈಕಂಬ ಮತ್ತು ಸುಬ್ರಹ್ಮಣ್ಯ ಅವರು ತಕ್ಷಣ ಎಚ್ಚರಿಕೆ ನೀಡಿ ತಡೆದು ನಿಲ್ಲಿಸಿದರು. ಸಾರ್ವಜನಿಕ ಶ್ರಮದಾನದಿಂದ ಮಾಡಿದ ಸ್ವಚ್ಛತೆಯನ್ನು ಹಾಳು ಮಾಡುವುದು ತಪ್ಪು ಎಂದು ತಿಳಿಸಿದರು. ಪಂಚಾಯತ್ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದ್ದಾರೆ.
ಕಜ ಕೊಂಡವ್ರು ಕಜವನ್ನು ಮೂರು ರಾಶಿ ಪಟ್ನ ಬಾಟ್ಲಿ ಇಂಜ ಒಂದು ಒಂದು
ಹ್ಞೂ ಎಲ್ಲಿಂದ ಬರೋದು
ಅಲ್ಲಿ ವಾಪಸ್ ಪೆಜ್ಪೈ ನೆನ್ನಿತೆ ಪೆಜ್ಪೈನ ವಾಪಸ್ ಇತ್ತೆ
ಕಸ? ಹಾಂ,
ಬಿಸಾಕ ಜಲ್ಲಿಸ್ ಪಾಟಿಲ್ಲ.
ಪಂಚಾಯತ್ ನೋಡೋಗಿ ಅಂತ ನೀವು ಮತ್ತೆ ಇಲ್ಲೇ ಸುರಿದು ಬಿಟ್ಟು ನಿಮ್ಮ ಗೋಣಿ ನೀವು ತಗೊಂಡೋದ್ರೆ ಇಲ್ಲಿ ಕಸ ಹೆಕ್ಕೋರು ಯಾರಿದ್ದಾರೆ ಹಾಗಾದ್ರೆ?
ಪಂಚಾಯತ್.
ನೀವು ಬಂದಿದ್ದೀರಾ ಮೊನ್ನೆ? ಎಷ್ಟು ಸಂಘಟನೆ ಅವರು ಬಂದಿದ್ರು ಗೊತ್ತುಂಟ ಪಾಪ.
ಇವ್ರ ಹೆಸರು ಎಂತ? ಹೆಸರು ಎಂತ ಬೇಡ, ಹೆಸರು ಹೇಳು. ಹೆಸರು ನಾಮ್ ಬೋಲಿ
ಐಮಾನ್.
ಸರ್, ನಾಮ್ ಬೋಲಿ, ನಾಮ್ ನಾಮ್.
ಮುಜಮ್ಮಿಲ್.
ಹಾಂ, ಹಾಸನ.
ಮುಜಮ್ಮಿಲ್. ಹಾ.
और ड्राइवर का नाम, ड्राइवर नाम बोलो, नाम.
ಇರ್ಫಾನ್.
हाँ, ಇರ್ಫಾನ್.
ಇರ್ಫಾನ್.
ಎಂತ ನಾವು ಕಸನ ಹೆಚ್ಚಿಸಿದಲ್ಲ, ಆ ಬಾಟ್ಲಿನ ಬಿಸಾಕುದು ಮಾರ್ರೆ, ಇದು ಪೇಪರ್ ಇಲ್ಲೇ ಬಿಸಾಕುದು.
ನಾನು
ಅತ್ತತ್ತೆ ಏನು ಬಂದಾಗ ಮುಗುಳು ಮುಗುಳು ರಾಶಿ ಬಾರ್ದು ಪೋಂದುಲ್ಲೇರು ರಾಶಿ ರಾಶಿ ಬಾಡ್ದು ವಾಪಸ್ ಪೆಜ್ಪೊಂದು ಪೋಂದುಲ್ಲೇರು.
ಹ್ಞೂ ನೋಡಿ, ಇಲ್ಲಿ ಎಲ್ಲ ಚೆಲ್ಲಿದ್ದಾರೆ ನೋಡಿ ಕಸ ನೋಡಿ.
ವೀಕ್ಷಕರೇ, ಜಾತ್ರೆಗಾಗಿ ಕಸ ರೋಡ್ ಸೈಡ್ನಿಂದ ಕಸ ಹೆಕ್ಕಿ ಗೋಣಿಲಿ ತುಂಬಿಸಿ ಸೈಡಲ್ಲಿ ಇಟ್ಟಿದ್ವಿ. ಅದೇ ಕಾರಣಾಂತರ ಯಾರು ತಗೊಂಡೋಗದ ಕಾರಣಾಂತರ ಗೋಣಿಗಳಲ್ಲೇ ಇದ್ದ ಕಾರಣ ಈ ಹಾಸನದಿಂದ ಬರುವಂಥ ಗುಜರಿ ವ್ಯಾಪಾರಸ್ಥರು ಬಾಟ್ಲಿಯನ್ನು ಮಾತ್ರ ತಗೊಂಡೋಗಿ ಪ್ಲಾಸ್ಟಿಕ್ಗಳನ್ನು ಅಲ್ಲೇ ಸುರಿದು ಕಸವನ್ನು ಅಲ್ಲೇ ಸುರಿದು ಅವರು ಹೋಗ್ತಾ ಇದ್ದಾರೆ. ಹಾಗಾಗಿ ಅದನ್ನು ನೋಡಿದ ಕಾರಣ ನಾನು ಅದಕ್ಕೆ ಕ್ರಮ ತಗೊಳ್ಬೇಕು ಅಂತ ಕೇಳಿಕೊಳ್ಳುತ್ತಿದ್ದೇನೆ. ಪಂಚಾಯತ್ನವರು ಕಸ ತಗೊಂಡೋಗ್ಬೇಕಿತ್ತು ಜಾತ್ರೆಗಿಂತ ಮುಂದೆ ಹೆಕ್ಕಿದ ದಿನದಂದೇ, ಬಾಕಿಯಾದ ಕಾರಣ ಅದನ್ನು ಇವರು ಈ ಥರ ದುರುಪಯೋಗ ಮಾಡ್ತಿದ್ದಾರೆ. ಕಸವನ್ನು ಅಲ್ಲೇ ಬಿಟ್ಟು ಬಾಟ್ಲಿ ಗುಜರಿಗಳನ್ನು ಮಾತ್ರ ತಗೊಂಡೋಗ್ತಿದ್ದಾರೆ.
ಹಾಂ.
ಕಸ ವಾಪಸ್ ಅದೇ ರೋಡಿಗೆ ಚೆಲ್ತದೆ, ವಾಪಸ್ ಕಸ ಹೆಕ್ಕುವ ಕಾರ್ಯಕ್ರಮ ವಾಪಸ್ ಸ್ಟಾರ್ಟ್ ಮಾಡಬೇಕಾಗುತ್ತೆ. ವಾಪಸ್ ಕಸ ಕಸನೇ ಆಗುತ್ತೆ ಇಲ್ಲಿ, ಅಲ್ಲದೆ ಯಾವುದು ಕ್ಲೀನ್ನೆಸ್ ಆಗುವುದಿಲ್ಲ.